ಹೃದಯದ ಒಡತಿ ಅಧ್ಯಾಯ ಇಪ್ಪತ್ತೊಂಬತ್ತು. ಸಂಜೆ ನಿಶು ಬರುವ ಮುನ್ನ ಮನೆಗೆ ಬಂದಿದ್ದ ಗ್ರಂಥ್ ತನ್ನ ಅಡುಗೆ ಕೆಲಸವನ್ನು ಮುಗಿಸಿದ್ದ. ಅವಳಿನ್ನೂ ಬಂದಿರಲಿಲ್ಲ. ಹೊರಗಡೆ ಗಾರ್ಡನ್ಗೆ ಬಂದವ ಅವಳ ಕುರಿತೇ ಯೋಚಿಸುತ್ತಿದ್ದ. ಈ ಕುಳ್ಳಿ ಎಷ್ಟು ಬೇಗ ಎಲ್ಲರ ಮನಸ್ಸಲ್ಲಿ ಜಾಗ ಪಡೆಯುತ್ತಾಳೆ, ಅದೇನೋ ಜಾದೂ ಇದೆ ಅವಳಲ್ಲಿ ಎಂದುಕೊಂಡವ ಛೇ ಛೇ ನಾನು ಒಂದು ಹುಡುಗಿ ಬಗ್ಗೆ, ಅದೂ ಕುಳ್ಳಿ ಬಗ್ಗೆ ಯೋಚಿಸೋದಾ, ನೋ ವೇ, ಮೊದಲು ಅಪ್ಪಾಜಿ ಹತ್ರ ಇವಳಿಗೊಂದು ಮದುವೆ ಮಾಡಿ ಅಂತ ಹೇಳ್ಬೇಕು ಎಂದುಕೊಳ್ಳುವಷ್ಟರಲ್ಲಿ ಪಕ್ಕದ ಮನೆಯ ಅಜ್ಜಿ ಗೇಟ್ ತೆರೆದು ಒಳಬಂದವರು ಇವನನ್ನು ನೋಡಿದ್ದೇ ಭಯದಿಂದ ತಮ್ಮ ಹೆಜ್ಜೆ ಹಿಂದೆ ಇಡುತ್ತಿದ್ದವರನ್ನು ನೋಡಿದವ ನಿಂತುಕೊಳ್ಳಿ ಎಂದಿದ್ದ. ಮೊದಲೇ ಅವನದು ಗಡಸು ಧ್ವನಿ. ಬೆಚ್ಚಿದ ಅಜ್ಜಿ ಅವನತ್ತ ತಿರುಗಿ ಕಣ್ಣು ಪಿಳಿಪಿಳಿ ಮಾಡುತ್ತಿದ್ದರು. ಬನ್ನಿ ಇಲ್ಲಿ ಎಂದು ಕರೆದವ ಯಾಕೆ ಹಾಗೆ ಹೋಗ್ತಿದ್ದೀರಾ, ಏನು ಬಂದ ವಿಷಯ ಎಂದು ಗಂಭೀರವಾಗಿ ಗ್ರಂಥ್ ಕೇಳಿದರೆ ಅಜ್ಜಿ ಮನಸ್ಸಿನಲ್ಲೇ ಅವನಿಗೊಂದಿಷ್ಟು ಅರ್ಚನೆ ಮಾಡಿ ತಮ್ಮ ಸೆರಗಿನ ಮರೆಯಿಂದ ರವೆ ಉಂಡೆ ತುಂಬಿಸಿರುವ ಬಾಕ್ಸ್ ಒಂದನ್ನು ಚಾಚಿದವರು ಇದು ಪುಟಾಣಿಗೆ ಅಂತ ತಂದಿದ್ದು, ಎಲ್ಲಿ ಪುಟಾಣಿ ಕಾಣಿಸುತ್ತಿಲ್ಲ, ಇನ್ನೂ ಬಂದಿಲ್ವಾ ಎಂದವರಿಗೂ ಕೋಪಿಷ್ಟನ ಎದುರು ಗಟ್ಟಿಯಾಗಿ ಮಾತಾಡಲೂ ಭಯ. ಆಶ್ಚರ್ಯದಿಂದ ಅವರನ್ನೇ ನೋಡಿದವ ತಪ್ಪಾಗಿ ಈ ಕಡೆ ಬಂದಿದ್ದೀರಾ ಅನ್ಸುತ್ತೆ, ಇಲ್ಲಿ ಯಾವ ಪುಟಾಣಿ ಕುಟಾಣಿನೂ ಇಲ್ಲ, ನೀವಿನ್ನು ಹೋಗ್ಬೋದು ಎಂದು ನಿಷ್ಠುರವಾಗಿ ಹೇಳಿದವನ ಕಂಡು ಅಜ್ಜಿ ಮಣಮಣ ಮಾಡುತ್ತಾ ಏಯ್ ಹುಡುಗ, ಪುಟಾಣಿ ಅಂದ್ರೆ ನಿಶು ಪುಟ್ಟ, ಅಲ್ಲಿ ಕಾಣಿಸ್ತಿದೆಯಲ್ಲ ಅದೇ ನಮ್ಮನೆ, ಮೂವತ್ತು ವರ್ಷದಿಂದ ಅದೇ ಮನೆಯಲ್ಲಿ ಇದ್ದೀವಿ, ಕಣ್ಣಿಗೆ ಬಟ್ಟೆ ಕಟ್ಟಿದರೂ ಯಾವ ಯಾವ ದಿಕ್ಕಲ್ಲಿ ಯಾರ ಮನೆ ಇದೆ ಅಂತ ಹೇಳಬಲ್ಲೆ, ತಗೋ ಈ ಬಾಕ್ಸ್, ಮರೆಯದೆ ಪುಟಾಣಿಗೆ ತಲುಪಿಸು ಎಂದ ಅಜ್ಜಿ ತನ್ನ ಮಾಮೂಲಿ ವರಸೆಗೆ ಬಂದಿತ್ತು. ಛೇ ಈ ಕುಳ್ಳಿ ಅದ್ಯಾವ ಗ್ಯಾಪಲ್ಲಿ ಈ ಕಾಗೆ ಮುದುಕಿನ ಪರಿಚಯ ಮಾಡಿಕೊಂಡಳೋ, ಬರೀ ಪರಿಚಯ ಅಲ್ಲ ಇವರ ಸಂಬಂಧ ರವೆ ಉಂಡೆವರೆಗೂ ಬಂದಿದೆ, ಬರಲಿ ಇವತ್ತು ಸರಿಯಾಗಿ ಕೇಳ್ತೀನಿ ಇವಳೇನು ಇವತ್ತು ಇದ್ದು ನಾಳೆ ಹೋಗೋಕೆ ಬಂದಿದ್ದಾಳೋ ಇಲ್ಲ ಇಲ್ಲೇ ಲೈಫ್ ಲಾಂಗ್ ಸೆಟಲ್ ಆಗಕ್ಕೆ ಬಂದಿದ್ದಾಳೋ ಅಂತ. ನಿಶು ಇಂದು ಕಾಲೇಜಿನಲ್ಲಿ ಲಾಸ್ಟ್ ಪೀರಿಯಡ್ ಎಕ್ಸ್ಟ್ರಾ ಕ್ಲಾಸ್ ತೆಗೆದುಕೊಂಡವಳು ಮನೆಗೆ ಬಂದಾಗ ಏಳು ಗಂಟೆಯಾಗಿತ್ತು. ಬಂದವಳು ತನ್ನ ರೂಮಿಗೆ ಹೋಗುವ ಮುನ್ನ ಲ್ಯಾಪ್ಟಾಪ್ ಹಿಡಿದು ಕೆಲಸ ಮಾಡುತ್ತಿದ್ದ ಗ್ರಂಥ್ನತ್ತ ಒಮ್ಮೆ ನೋಡಿ ಹೋಗಿದ್ದಳು. ತುಪ್ಪದಲ್ಲಿ ರವೆ ಹುರಿದು ಮಾಡಿದ್ದ ರವೆ ಉಂಡೆಯ ಘಮ ಇಡೀ ಹಾಲ್ ತುಂಬ ಹರಡಿತ್ತು. ತನ್ನ ಎದುರಿನ ಟೇಬಲ್ ಮೇಲೆ ಇಟ್ಟಿದ್ದ ಬಾಕ್ಸ್ನತ್ತಲೇ ಗ್ರಂಥ್ ದೃಷ್ಟಿ ಸ್ಥಿರವಾಗಿತ್ತು. ಅವಳ ರೂಮಿನತ್ತ ನೋಡಿದವ ನಿಧಾನವಾಗಿ ಬಾಕ್ಸ್ ತೆರೆದು ರವೆ ಉಂಡೆಯನ್ನು ಬಾಯಿಯಲ್ಲಿ ತುಂಬಿಕೊಂಡಿದ್ದ. ಮುಖ ತೊಳೆದು ಹೊರಬಂದವಳು ದೇವರ ಮನೆಯತ್ತ ಹೋಗಿ ದೀಪ ಬೆಳಗಿ ಬಂದು ಫೋನ್ ಹಿಡಿದು ಸೋಫಾ ಮೇಲೆ ಕೂರುತ್ತಾಳೆ. ಕೋಪದಿಂದ ಅವಳನ್ನ ನೋಡಿದವ ತಗೋ ನಿನ್ನ ಹುಡುಗಿ ರವೆ ಉಂಡೆ ಬಂದಿದೆ, ಅಲ್ಲ ಅವರಿವರ ಪರಿಚಯ ನಿನಗ್ಯಾಕೆ ಬೇಕು, ಅದೂ ಈ ಸಿಟಿಯಲ್ಲಿ ನಿನ್ನಷ್ಟಕ್ಕೆ ನೀನಿರೋಕೆ ಏನಾಗಿರೋದು, ಅಜ್ಜಿ ಬಂದಿದ್ರಾ? ಹೂಂ ನಿನ್ನಜ್ಜಿ ಬಂದಿದ್ರು, ಯಾಕೆ ನೀವು ಇಷ್ಟೊಂದು ಕೋಪ ಮಾಡಿಕೊಳ್ಳೋದು, ಸಿಟಿ ಆಗಲಿ ಹಳ್ಳಿ ಆಗಲಿ ಮನುಷ್ಯರು ಮತ್ತು ಅವರ ಮನಸ್ಥಿತಿ ಎರಡೂ ಒಂದೇ. ಎರಡೂ ಕೈ ಜೋಡಿಸಿ ಅವಳಿಗೆ ನಮಸ್ಕಾರ ಮಾಡಿದವ ಅಮ್ಮ ತಾಯಿ ನೀನು ಲೆಕ್ಚರರ್ ಅಂತ ನಂಗೆ ಗೊತ್ತಿದೆ, ನಿನ್ನ ಪ್ರವಚನ ಶುರು ಮಾಡ್ಬೇಡ. ನಕ್ಕವಳು ಸರಿ ನೀವು ಮೂತಿ ಅಂಟಿರೋ ರವೆ ಉಂಡೆ ಒರೆಸಿಕೊಳ್ಳಿ, ಆಮೇಲೆ ರಾತ್ರಿ ಇರುವೆ ಬಂದು ಕಿಸ್ ಕೊಟ್ರೆ ಕಷ್ಟ ಎಂದವಳ ಎದುರು ಸಿಕ್ಕಿ ಹಾಕಿಕೊಂಡೆನಲ್ಲ ಎಂದುಕೊಂಡವ ಕೋಪದ ಮುಸುಕು ಧರಿಸಿ ಸಿಟ್ಟಿನಿಂದ ಹೊರಹೋಗಿದ್ದ. ದೀಪು ನಾಳೆ ಮ್ಯಾಥ್ಸ್ ಟೆಸ್ಟ್ ಇದ್ದಿದ್ದರಿಂದ ಅರ್ಥ ಆಗದೆ ರವಿಕಾಂತ್ ಬಳಿ ಗೊಂಬೆ ಹತ್ರ ಕರೆದುಕೊಂಡು ಹೋಗಿ ನಾನು ಮ್ಯಾಥ್ಸ್ ಪ್ರಾಬ್ಲಮ್ ಹೇಳಿಕೊಳ್ಳುವುದಿದೆ ಅಂತ ದಂಬಾಲು ಬಿದ್ದಿದ್ದಳು. ರವಿಕಾಂತ್ ಕರೆದುಕೊಂಡು ಹೋಗುವೆ, ಆದ್ರೆ ನಿಶುನ ಭೇಟಿ ಮಾಡಿದ್ದು, ಅವಳು ಈಗ ಎಲ್ಲಿದ್ದಾಳೆ ಇದ್ಯಾವುದೂ ನಿನ್ನ ಮಮ್ಮಿ ಹತ್ರ ಹೇಳ್ಬಾರ್ದು ಓಕೆ? ಸರಿ ಓಕೆ ಡ್ಯಾಡಿ. ದೀಪು ಗ್ರಂಥ್ ಮನೆಗೆ ಒಂದೆರಡು ಬಾರಿ ಬಂದಿದ್ದರಿಂದ ಮನೆಯ ಎದುರು ಕಾರ್ ನಿಂತಾಕ್ಷಣ ತನ್ನ ಡ್ಯಾಡಿಯತ್ತ ನೋಡಿದ್ದಳು ಇದೆಲ್ಲಿಗೆ ಕರೆದುಕೊಂಡು ಬಂದಿರುವಿರಿ ಎಂಬಂತೆ. ರವಿಕಾಂತ್ ನಿನ್ನ ಗೊಂಬೆ ಇಲ್ಲೇ ಇರೋದು, ಬೇಕು ಅಂದ್ಯಲ್ಲ ಒಳಗಡೆ ಹೋಗೋದಿಲ್ವಾ? ದೀಪು ಕಾರಿನಿಂದ ಜಿಗಿದವಳು ಗೊಂಬೇ ಗೊಂಬೆ ಕೂಗುತ್ತಲೇ ಒಳ ಓಡಿದ್ದಳು. ದೀಪು ಧ್ವನಿ ಕೇಳಿ ಹೊರ ಬರುತ್ತಿದ್ದ ನಿಶುಳನ್ನು ಓಡಿ ಬಂದ ದೀಪು ಗಟ್ಟಿಯಾಗಿ ತಬ್ಬಿದವಳು I miss you ಗೊಂಬೆ, I really miss you ಎನ್ನುತ್ತಾ ಚಿಕ್ಕ ಮಗುವಿನಂತೆಯೇ ಅಳುತ್ತಾ ಮುಸಿ ಮುಸಿ ಮಾಡುತ್ತಿದ್ದಳು. ಅವಳ ತಲೆ ನೇವರಿಸುತ್ತಾ ಸಮಾಧಾನ ಮಾಡುತ್ತಿದ್ದ ನಿಶು ಇನ್ನು ತಬ್ಬಿಯೇ ಅಳುತ್ತಾ ನಿಂತಿರುವ ದೀಪು ಇಬ್ಬರನ್ನು ನೋಡಿ ಗ್ರಂಥ್ ಹಣೆ ನೀವಿಕೊಂಡಿದ್ದ. ಸರಿಯಾಗಿದೆ ಜೋಡಿ, ಇಬ್ಬರನ್ನು ಎತ್ಕೊಂಡು ಹೋಗಿ ಹಳ್ಳಿ ಸೈಡ್ ಬಿಟ್ಟು ಬರಬೇಕು. ಪಾಪ ರೈತರಿಗೆ ಬೆಳೆ ಬೆಳೆಯೋಕೆ ನೀರಾದ್ರೂ ಆಗುತ್ತೆ. ಇರಿಟೇಟಿಂಗ್ ಈಡಿಯಟ್ಸ್ ಜೋರಾಗಿ ದೀಪೂ ಎಂದು ಕೂಗಿದ್ದ. ಬೆಚ್ಚಿ ನಿಶುಳಿಂದ ದೂರ ಸರಿದವಳು ಅಣ್ಣಾ ಎನ್ನುತ್ತಾ ಅವನತ್ತ ಓಡಿದ್ದಳು. ಪುಟ್ಟ ಏನಾಗಿದೆ ಅಳುವಂಥದ್ದು? ಈ ಕುಳ್ಳೀನ ಅಷ್ಟೊಂದು ಮಿಸ್ ಮಾಡ್ಕೊಂಡ್ಯಾ? ನಿಜ್ವಾಗ್ಲೂ ಅಥವಾ ಬರುವಾಗ ಕಣ್ಣಿಗೇನಾದ್ರೂ ಧೂಳು ಬಿತ್ತಾ ಹೇಗೆ? ಎಂದವನ ಮಾತಿಗೆ ನಿಶು ಕೆಂಗಣ್ಣು ಬಿಟ್ಟರೆ ರವಿಕಾಂತ್ ಒಳ ಬಂದದ್ದು ನೋಡಿ ಗ್ರಂಥ್ ಗಪ್ ಚುಪ್. ನಿಶು ರವಿಕಾಂತ್ ಕಾಲಿಗೆರಗಿ ಹೇಗಿದ್ದೀರಾ ಮಾವ ಎಂದು ವಿಚಾರಿಸುತ್ತಾಳೆ. ನನಗೇನಮ್ಮ ಕಮ್ಮಿ, ನೀನೇ ನೋಡು ಹೇಗೆ ದಷ್ಟಪುಷ್ಟವಾಗಿ ಇದ್ದೀನಿ ನಿನ್ನ ಮದುವೆ, ಗ್ರಂಥ್ ಮದುವೆ ಎರಡೇ ಸದ್ಯದ ನನ್ನ ಯೋಚನೆಗಳು. ಗ್ರಂಥ್ ಮುಂದೆ ಬಂದವ ಆಗುವ ಸಮಯಕ್ಕೆ ಎಲ್ಲವೂ ಸುಸೂತ್ರವಾಗಿ ನಡೆಯುತ್ತದೆ, ಅದನ್ನೇ ಚಿಂತಿಸುವ ಅಗತ್ಯವಿಲ್ಲ ಅಪ್ಪಾಜಿ ಎಂದಿದ್ದ. ದೀಪು ತನ್ನ ಗೊಂಬೆಯೊಂದಿಗೆ ರೂಮಿಗೆ ಹೋದವಳು ಮ್ಯಾಥ್ಸ್ ಪ್ರಾಬ್ಲಮ್ ಸಾಲ್ವ್ ಮಾಡುತ್ತಾ ಕೂತರೆ ರವಿಕಾಂತ್ ಮತ್ತು ಗ್ರಂಥ್ ಮೌನವಾಗಿ ಟಿವಿಯಲ್ಲಿ ಬರುತ್ತಿದ್ದ ನ್ಯೂಸ್ ನೋಡುತ್ತಿದ್ದರು. ನಿಶು: ಮಾವ ಊಟಕ್ಕೆ ಏನಾದ್ರೂ ಸಿಹಿ ಮಾಡ್ಲಾ? ಗಸಗಸೆ ಪಾಯಸ, ಕ್ಯಾರೆಟ್ ಹಲ್ವಾ ಏನ್ ಮಾಡ್ಲಿ? ಸಿಹಿ ತಿನ್ನುವ ಆಸಕ್ತಿ ಇರಲಿಲ್ಲ ಮಗಳೇ, ನೀನೇ ಒಂದೊಂದೇ ಹೆಸರು ಹೇಳಿ ಬಾಯಿಯಲ್ಲಿ ನೀರೂರುವಂತೆ ಮಾಡಿದೆ. ಯಾವುದು ಬೇಗ ಆಗುತ್ತದೋ ಅದನ್ನೇ ಮಾಡು. ಗ್ರಂಥ್ ಮರುಕ್ಷಣವೇ ಗಸಗಸೆ ಪಾಯಸ ಮಾಡು ಎನ್ನುತ್ತಾನೆ. ಸರಿ ಎಂದವಳು ದೀಪುವಿನೊಂದಿಗೆ ಕಿಚನ್ನತ್ತ ಹೋಗುತ್ತಾಳೆ. ರವಿಕಾಂತ್ ಗ್ರಂಥ್ ಉದ್ದೇಶಿಸಿ ನಿಶು ಜೊತೆ ಮಾತಾಡ್ತೀಯೋ? ಅಥವಾ ಮೌನವಾಗಿಯೇ ಇರ್ತೀಯೋ? ಅವಶ್ಯಕತೆ ಇದ್ದಾಗ ಮಾತಾಡ್ತೀನಿ ಅಪ್ಪಾಜಿ. ಸರಿ, ಆದ್ರೆ ರೂಡ್ ಆಗಿ ಮಾತಾಡಿ ಆ ಮಗುವಿನ ಮನಸ್ಸನ್ನ ನೋಯಿಸಬೇಡ. ಅವಳು ಚಿಕ್ಕವಳಿದ್ದಾಗ ಎತ್ತಿ ಮುದ್ದಾಡಲಿಲ್ಲ. ಈಗ ಪ್ರೀತಿ ತೋರಿಸುವ ಕಾಲದಲ್ಲಿ ಬಹುಮುಖ್ಯವಾದ ತಂದೆ ತಾಯಿ ಪ್ರೀತಿಯಿಂದ ವಂಚಿತಳಾಗುವಂತೆ ಮಾಡಿದ ಆ ದೇವರು. ಒಳ್ಳೆ ಮನಸ್ಸಿನ ಹುಡುಗಿಯದು, ಯಾರಿಗೂ ನೋವು ಮಾಡಲ್ಲ. ಬರುವ.
ನೋವೆಲ್ಲ ತಾನೇ ನುಂಗಿಕೊಂಡು ಸುತ್ತಲಿನವರಿಗೆ ಸಂತೋಷವನ್ನಷ್ಟೇ ಹಂಚುವ ವ್ಯಕ್ತಿತ್ವ ಅವಳದು. ಗ್ರಂಥ್ಗೂ ಹೌದೆನ್ನಿಸಿತು. ತಾನು ಅನ್ಯಥಾ ಕೂಗಾಡಿದರೂ ಸಮಾಧಾನವಾಗಿ ಸತ್ಯವನ್ನಷ್ಟೇ ವಾದಿಸುತ್ತಾಳೆ. ಬೇರೆಯವರಿಗೆ ಸಹಾಯ ಮಾಡುವುದರಲ್ಲಿ ಎಂದಿಗೂ ಮುಂದೆ ಇರುತ್ತಾಳೆ. ಅವಳದೇ ಆದಂತಹ ಉತ್ತಮ ಕೆಲಸವಿದೆ. ಕೆಲಸದ ಜಾಗದಲ್ಲಿ ಅವಳಿಗೇ ಆದಂತಹ ಒಂದು ಗೌರವವಿದೆ. ಸರಳ ಸುಂದರಿ. ಪ್ರತಿ ಕ್ಷಣಗಳನ್ನು ಆನಂದಿಸುತ್ತಾ ಚಿಕ್ಕ ವಿಷಯಗಳಲ್ಲೂ ಸಂತೋಷ ಕಂಡುಕೊಳ್ಳುತ್ತಾಳೆ. ತಾಳ್ಮೆ ತುಸು ಹೆಚ್ಚೇ ಇದೆ. ಸರಿಯಾಗಿ ಹೇಳುವುದಾದರೆ ಒಂದು ಹೆಣ್ಣು ಹೇಗೆ ಇರಬೇಕು ಎನ್ನುವುದಕ್ಕೆ ಉದಾಹರಣೆಯಂತೆ ಇದ್ದಾಳೆ ಎಂದುಕೊಳ್ಳುತ್ತಾನೆ. ನೀರು ಕುಡಿಯಲೆಂದು ಕಿಚನ್ ಬಂದ ಗ್ರಂಥ್ ಪಾಯಸ ಮಾಡುತ್ತಿದ್ದ ನಿಶು ಪಕ್ಕದಲ್ಲಿ ಆಕಸ್ಮಿಕವಾಗಿ ನಿಲ್ಲುತ್ತಾನೆ. ಇಬ್ಬರನ್ನು ಒಟ್ಟಿಗೆ ನೋಡಿದ ದೀಪು ವಾವ್ ಸೂಪರ್ ಪೇರ್ ಎಂದುಕೊಂಡವಳು ಅಷ್ಟಕ್ಕೆ ಸುಮ್ಮನಿರದೆ ಅಣ್ಣ ಬಾರೋ ಇಲ್ಲಿ ಎಂದು ಕರೆದವಳು ಅವನ ಕಿವಿಯಲ್ಲಿ ಜೋಡಿ ಸೂಪರ್, ಅತ್ತಿಗೆಯಂತೂ ಇನ್ನೂ ಸೂಪರ್ ಎಂದಾಗ ಒಂದೆರಡು ನಿಮಿಷ ಯೋಚಿಸಿದವ ಕಪಿ ನಿನ್ನಾ ಎಂದವ ಕೋಪದಿಂದ ಕೈ ಎತ್ತಿದರೆ ದೀಪು ಎದ್ದು ಓಡಿದ್ದಳು. ಅವಳನ್ನೇ ಅಟ್ಟಾಡಿಸಿಕೊಂಡು ಗ್ರಂಥ್ ಹೋಗುತ್ತಾನೆ. ನಿಶು ಇಬ್ಬರನ್ನು ನೋಡಿ ಅಣ್ಣ ತಂಗಿ ಅಂದ್ರೆ ಹೀಗೆ ಅಲ್ವಾ, ಕೀಟಲೆ ಮಾಡುತ್ತಾ ಆಗಾಗ ಜಗಳ, ಕೇರಿಂಗ್ ಎಲ್ಲವೂ ಇರುತ್ತೆ ಎಂದುಕೊಂಡು ಪಾಯಸ ಮಾಡುವಲ್ಲಿ ತಲ್ಲೀನಳಾಗುತ್ತಾಳೆ. ಗ್ರಂಥ್ ದೀಪುಳನ್ನು ಹಿಡಿದವ ಕೋತಿ ಏನ್ ಮಾತಾಡ್ಬೇಕು ಮಾತಾಡಬಾರದು ಅಂತ ಸ್ವಲ್ಪವೂ ಗೊತ್ತಿಲ್ವಾ ನಿಂಗೆ, ಎಲ್ಲರ ಮುದ್ದು ಹೆಚ್ಚಾಗಿದೆ ನಿನಗೆ. ಅಣ್ಣ ಕೈ ಬಿಡೋ ನೋವಾಗ್ತಿದೆ. ನಾನೇನು ಹೇಳ್ದೆ ನಿಜಾನೇ ಅಲ್ವಾ? ಏನ್ ನಿಜ, ಹಾಗೆಲ್ಲ ಮಾತಾಡ್ತಾರಾ? ಅಣ್ಣ ನಿಜ ಹೇಳು ಗೊಂಬೆ ಕೆಟ್ಟೋಳಾ? ಅದು ಇಲ್ಲ ಪುಟ್ಟ ಒಳ್ಳೆಯವಳೇ ಎನ್ನುತ್ತಾನೆ ಇಂದು ಕಾಲೇಜಿನಲ್ಲಿ ಅವಳು ಸಹಾಯ ಮಾಡಿದ ಸನ್ನಿವೇಶ ನೆನೆದು. ಮತ್ತೆ? ಗೊಂಬೆ ನೋಡೋಕೆ ಮುದ್ದಾಗಿಲ್ವಾ? ಹಾಮ ತುಂಬಾನೇ ಮುದ್ದಾಗಿದಾಳೆ ಎಂದವ ಅವಳು ಸೀರೆ ಉಟ್ಟು ಹಣೆಗೆ ಕುಂಕುಮ ಇಟ್ಟು ಪೂಜೆ ಮಾಡುವುದು ನೆನೆಯುತ್ತಾನೆ. ಇನ್ನೇನು ನಿನ್ನ ಪ್ರಾಬ್ಲಮ್, ನೀವಿಬ್ರು ಮೇಡ್ ಫಾರ್ ಈಚ್ ಅದರ್ ಗೊತ್ತಾ? ಗೊಂಬೆ ಸೈಲೆಂಟ್, ನೀನು ಕೂಡ. ಗೊಂಬೆ ಬ್ಯೂಟಿಫುಲ್, ನೀನು ಹ್ಯಾಂಡ್ಸಮ್. ಗೊಂಬೆಗೆ ಕೋಪಾನೇ ಬರಲ್ಲ, ನಿನಗೆ ಕೋಪ ಯಾವಾಗ್ಲೂ ಮೂಗಿನ ತುದಿಯಲ್ಲೇ ಇರುತ್ತೆ. ಇದು ಬೆಸ್ಟ್ ಅಂದ್ರೆ. ಈ ಥರ ಇದ್ರೆ ಸಂಸಾರದಲ್ಲಿ ಯಾವುದೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರೋದಿಲ್ಲ. ಎಚ್ಚೆತ್ತವ ಏಯ್. ಸಾಕು ಸಾಕು ಪಾಯಸ ಆಗಿದೆಯೇನೋ ಬಾರಿಸುವಂತೆ ನಡಿ. ಆದ್ರೂ ಅಣ್ಣ ನಾನು ಹೇಳಿದ್ದು ಯೋಚ್ನೆ ಮಾಡು, ಇಬ್ರೂ ಒಟ್ಟಿಗೆ ಇರ್ತೀರಾ ಅರ್ಥ ಮಾಡಿಕೊಳ್ಳೋಕೆ ಸಾಕಷ್ಟು ಸಮಯ ಸಿಗುತ್ತೆ. ಇದರಿಂದ ಡ್ಯಾಡಿಗೂ ಖುಷಿಯಾಗುತ್ತೆ ಅಲ್ವಾ ಎಂದವಳು ಮತ್ತೆಲ್ಲಿ ಹೊಡೆಯುವನು ಎಂದುಕೊಂಡು ಓಡುತ್ತಾಳೆ. ಗ್ರಂಥ್ ಉಫ್ ಇವ್ಳು ನಿಜವಾಗ್ಲೂ ಟೆಂತ್ ಓದ್ತಿರೋದಾ ಎಂದುಕೊಳ್ಳುವಷ್ಟರಲ್ಲಿ ನಿಶು ಬರುತ್ತಾಳೆ. ಎಲ್ಲ ರೆಡಿ ಇದೆ ಊಟಕ್ಕೆ ಬನ್ನಿ ಎಂದು ಕರೆದು ಹೋಗುತ್ತಿದ್ದವಳು. ಕಾಲು ಸ್ಲಿಪ್ ಆಗಿ ನೆಲಕ್ಕೆ ಬೀಳುವವಳನ್ನು ತನ್ನ ಬಾಹುಗಳಲ್ಲಿ ಭದ್ರವಾಗಿ ಬಂಧಿಸಿದ್ದ. ಇಬ್ಬರ ಕಣ್ಣೋಟ ಬೆರೆತಿತ್ತು. ಮುಖದ ಮೇಲಾಡುತ್ತಿದ್ದ ಅವಳ ಮುಂಗುರುಳನ್ನು ಕಿವಿ ಹಿಂದೆ ಸರಿಸಿದವ ತನ್ನ ಒರಟು ಕೈಗಳಿಂದ ಕೆನ್ನೆ ಸವರಿದ್ದ.
ಆಚೆ ಏನೋ ಬಿದ್ದ ಶಬ್ದಕ್ಕೆ ವಾಸ್ತವಕ್ಕೆ ಬಂದವರು ದೂರ ಸರಿದರೆ, ಕಣ್ಣೇನು ನೆತ್ತಿ ಮೇಲೆ ಇಟ್ಟುಕೊಂಡಿದ್ಯೇನೆ ಕುಳ್ಳಿ ಎಂದವ ಸಿಡುಕುವುದನ್ನು ಬಿಡಲಾರ. I am sorry, ಊಟಕ್ಕೆ ಬನ್ನಿ ಎಂದವಳು ಹೊರಟು ಹೋಗಿದ್ದಳು. ಕುಳ್ಳಿ ಮತ್ತೆ ತಿರುಗಿಸಿ ಜೋರು ಮಾಡಬೇಕು ಅನ್ನಿಸೋದಿಲ್ವಾ ನಿಂಗೆ ಎಂದುಕೊಂಡು ನಗೆ ಬೀರಿದ್ದ. ಮುಂದುವರೆಯುವುದು.